ಕರ್ತನ ಸಂತೈಸುವ ವಾರ್ತೆ. ನಾವು ಕ್ರಿಸ್ತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪಜ್ಞಾನವಿಲ್ಲದ ಯೇಸುವನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗಿ ಮಾಡಿದರು. 2 ಕೊರಿಂಥದವರಿಗೆ 5:21. ಕ್ರಿಸ್ತನಲ್ಲಿ ನನ್ನ ಪ್ರಿಯ ಸ್ನೇಹಿತರೆ, ಕ್ರಿಸ್ತ ಯೇಸುವಿನಲ್ಲಿ ನಾವು ಯಾರಾಗಿದ್ದೇವೆ? ನಾವು ದೇವರ ನೀತಿವಂತರಾಗಿದ್ದೇವೆ. ದೇವರಾದ ಕರ್ತನು ಮಾನವ ಪಾಪದ ಎಲ್ಲಾ ಭಾರವನ್ನು ಸ್ವಯಂ ಪ್ರೇರಣೆಯಿಂದ ತಮ್ಮ ಮೇಲೆ ತೆಗೆದುಕೊಂಡ ಯೇಸುವಿನ ಮೇಲೆ ಹೊರಿಸಿದರು. ಅದನ್ನು ಮಾಡಿದ ಪಾಪಿಯ ಮೇಲೆ ಅದನ್ನು ಹೊರಿಸುವ ಬದಲು ಅದನ್ನು ಮಾಡದ ಕ್ರಿಸ್ತನ ಮೇಲೆ ಅದು ನೆಲೆಗೊಳ್ಳುವಂತೆ ಮಾಡಲಾಯಿತು. ಕ್ರಿಸ್ತನು ಯಾವ ತಪ್ಪೂ ಮಾಡಲಿಲ್ಲ ಮತ್ತು ಅವರನ್ನು ತಪ್ಪಿತಸ್ಥರಾಗಿ ಮಾಡಲು ಸಾಧ್ಯವೂ ಇಲ್ಲ. ಆದರೆ ಅವರನ್ನು ತಪ್ಪಿತಸ್ಥನಂತೆ ನಡೆಸಿಕೊಳ್ಳಲಾಯಿತು, ಕಾರಣ ಅವರು ಪಾಪಿಗಳ ಸ್ಥಾನದಲ್ಲಿ ನಿಲ್ಲಲು ಬಯಸಿದ್ದರು. ಆಮೇನ್.